Janani News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಪ್ರಾಣಾನು ಕೊಟ್ರೆ ನನ್ನ ಕೆಲಸ ಸಿಗತ್ತಂದ್ರೆ ಪ್ರಾಣ ಕೊಡಕ್ಕೂ ಸಿದ್ಧವಾಗಿದ್ದೀನಿ. ಒಂದಂತೂ ನಿಜ, ಈ ಮೋಹನ್ ಕೃಷ್ಣ ಪ್ರಾಣಾನು ಕೊಟ್ರೆ ನನ್ನ ಕೆಲಸ ಸಿಗತ್ತಂದ್ರೆ ಪ್ರಾಣ ಕೊಡಕ್ಕೂ ಸಿದ್ಧವಾಗಿದ್ದೀನಿ. ಇದು ನನ್ನ ಪ್ರಾಣ ಕೊಟ್ಟರು ಕೊಡ್ತೀನಿ ಅಂತಂದ್ರೆ ನಾನು ಅದಕ್ಕಂತನೂ ಕೊಡಕ್ ರೆಡಿ ಇದ್ದೀನಿ. ಈ ಋಣವನ್ನ ತೀರ್ಸಂತ ಭಾಗ್ಯ ಅಲ್ಲಿಂದಾನೇ ಸ್ಟಾರ್ಟ್ ಆಗ್ಲಿ. ಇದು ಬರೀ ಬಾಯಿ ಮಾತಲ್ಲ, ಎರಡು ಸಾವಿರ ಕುಟುಂಬಕ್ಕೆ ಒಳ್ಳೇದಾಗತ್ತಂತ ನಾನು ಎಲ್ಲಾ ರೀತಿಯಾದಂಥ ತ್ಯಾಗಕ್ಕೂ ರೆಡಿಯಾಗಿರ್ತೀನಿ. ಯಾರೊಬ್ರು ಭಯ ಪಡಬಾರ್ದು ಅಂತೇಳಿ ವಿನಂತಿಸ್ಕೊಳ್ತಾ ನಿಮ್ಮೆಲ್ಲರಿಗೂ ಆ ಭಗವಂತ ಧೈರ್ಯವನ್ನು ಕೊಡ್ಲಿ. ಕೊನೆಯದಾಗಿ ಜೋರಾಗಿ ಮುಟ್ಟುವಂತರ ಮುಟ್ಟಾರ್ಲಿ. ನಮ್ಮ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸ್ಮರಿಸ್ತಾ ಈ ಒಂದು ಮಾತುಗಳ ಮುಗಿಸ್ತೀನಿ. ಎಲ್ಲರೂ ನಮ್ಮ ನೋವು, ನಮ್ಮ ದುಃಖ, ನಮ್ಮ ಕಷ್ಟ ಅವ್ರಿಗಾದ್ರೂ ಅರ್ಥ ಆಗ್ಬೇಕು ಅಂತ ಅನ್ನೋದಲ್ಲ, ಇಲ್ಲಿ ನಮ್ಮ ನೋಡಿ ಯಾರು ಇದಾರೆ ಅವ್ರಿಗೂ ಧೈರ್ಯ ತುಂಬಬೇಕಾದ್ರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ನೆನ್ಸ್ಕೊಳ್ಳೋಣ ಅಂತ ಹೇಳೋಣ. ಎಲ್ಲರೂ ಜೋರಾಗಿ ಹೇಳಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ಎಲ್ಲರಿಗೂ ಧನ್ಯವಾದಗಳು. ನಿಮ್ ಜೊತೆ ನಾನು ಇರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಿಮ್ಮ ಕಷ್ಟಗಳ ಆ ಭಗವಂತನಿಗೆ ಮುಟ್ಟಿ ಇವತ್ತರೊಳಗಡೆ ಒಂದು ಒಳ್ಳೆ ಫಲಿತಾಂಶ ಬರ್ಬೇಕನ್ನೋ ಒಂದು ನಿರೀಕ್ಷೆಯಲ್ಲಿದ್ದೀರಿ. ನನ್ನ ಕಡೆಯಿಂದನೂ ಒಬ್ಬ ಸಾಮಾನ್ಯ ರೈತ ಮಗನಾಗಿ ನನ್ನ ಕಡೆ ಏನೆಲ್ಲ ಮಾಡ್ಬೇಕು ನಾನು ನಿಮ್ ಜೊತೆ ಇರ್ತೀನಿ ಅಂತ ಹೇಳ್ತಾ, ನಿಮ್ಮ ಆಗುವಂತ ಅನ್ಯಾಯ ಯಾವತ್ತೂ ನಾವು ಬಿಡಲ್ಲ ಅಂತ ಹೇಳ್ತಾ ಇಷ್ಟು ದೂರ ನಾನು ಬಂದು ನಿಮ್ಮಲ್ಲಿ ಪಾಲ್ಗೊಂಡಿದ್ದೀನಿ. ಇನ್ನೂ ಎಷ್ಟು ದಿವಸ ಬೇಕಾದ್ರೂ ನಿಮ್ಮ ವಿನಂತಿ ಮೇಲೆ ನಾನು ಇಲ್ಲೇ ಇರ್ತೀನಿ, ಬೇಕಾದ್ರೆ ಹತ್ತು ದಿವಸ ಆಗ್ಲಿ ಹದಿನೈದು ದಿವಸ ಆಗ್ಲಿ. ಬಟ್ ಒಂದಂತೂ ನಿಜ, ಈ ಮೋಹನ್ ಕೃಷ್ಣ ಪ್ರಾಣಾನು ಕೊಟ್ರೆ ನನ್ ಕೆಲಸ ಸಿಗತ್ತಂದ್ರೆ ಪ್ರಾಣ ಕೊಡಕ್ಕೂ ಸಿದ್ಧವಾಗಿದ್ದೀನಿ. ಇದು ಅನೇಕ ಬುದ್ಧಿಜೀವಿಗಳಿದ್ದಾರೆ, ಅನೇಕ ವಕೀಲರಿದ್ದಾರೆ, ಅವ್ರ ಕಡೆನೂ ನ್ಯಾಯ ಸಿಗತ್ತೆ ಅಂತ ಭಾವಿಸ್ತಾ ಯಾವುದಕ್ಕೂ ಭಯ ಪಡೋದು ಬೇಡ. ನಾವೆಲ್ಲ ಸ್ವಾಭಿಮಾನಿಗಳು, ಇಲ್ಲಿ ಹುಟ್ಟಿರ್ತಕ್ಕಂಥವ್ರು, ಕೆ ಜಿ ಎಫ್ ಹುಟ್ಟಿರ್ತಕ್ಕಂಥವ್ರು ಸ್ವಾಭಿಮಾನಿಗಳು. ಯಾವುದಕ್ಕೂ ಭಯ ಪಡೋದು ಬೇಡ, ಯಾವುದಕ್ಕೂ ಅಂಜಿಕೆ ಆಗುವಂಥದ್ದು ಬೇಡ. ಮ್ಯಾನೇಜ್ಮೆಂಟ್ ಅವರು ಇನ್ನೂ ಎಷ್ಟು ದಿವಸ ಟೈಮ್ ಬೇಕು ಕೇಳೋಣ. ಯಾಕಂದ್ರೆ ನಾನು ನಿಮ್ಮಲ್ಲಿ ಒಬ್ಬ ಜನಸಾಮಾನ್ಯರಲ್ಲಿ ಜನಸಾಮಾನ್ಯ ಬಂದಿದ್ದೀನಿ ಇವತ್ತಿಲ್ಲಿ. ನನ್ನ ಗೇಟ್ ಒಳಗಡೆ ಕೂಡ ಬಿಡ್ತಾರೋ ಇಲ್ಲ ನನ್ಗೆ ಗೊತ್ತಿಲ್ಲ. ಲಾಸ್ಟ್ ಟೈಮ್ ಕೂಡ ಬರಬಾರ್ದು, ಯಾರಿಗೂ ಅಲೋ ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಆದ್ರೂ ಸಹ ನೀವು ಯಾವತ್ತು ಹೇಳಿದ್ರು, ಯಾವತ್ತು ಕರೆದ್ರು, ಯಾವುದೇ ರೀತಿಯಾದ ಸಹಾಯ ಇದ್ರು ನಾನು ಬಡವನೇ, ಆದ್ರೆ ಭಿಕ್ಷೆ ಕೇಳಿದ್ರೆ ಯಾರಾದ್ರೂ ನಾನು ಕೊಟ್ಟೇ ಕೊಡ್ತಾರೆ. ಅಣ್ಣ, ನನ್ನ ಕೆ ಜಿ ಎಫ್ ನ ಆಸ್ತಿ ಉಳಿಸ್ಕೋಬೇಕು, ದಾನ ಮಾಡಿದ್ರೆ ದಾನ ಮಾಡೋರಿದ್ದಾರೆ. ಯಾವುದೇ ರೀತಿಯಾದಂತಹ ಸಹಾಯ ಇರಲಿ, ಒಂದು ರೂಪಾಯಿಯಿಂದ ಒಂದು ಕೋಟಿವರೆಗೂ ನಾನಿದ್ದೀನಿ, ಯಾವುದಕ್ಕೂ ಭಯ ಪಡಬಾರ್ದು ಅಂತ.
ಇಷ್ಟೊತ್ತು ಮ್ಯಾನೇಜ್ಮೆಂಟ್ ಅವರಿಗೆ ತಿಳಿಸಿದಂಗೆ, ಶಾಸಕರಿಗೆ ಮನವಿ ಮಾಡ್ದಂಗೆ, ಸಂಸದರಿಗೆ ಮನವಿ ಮಾಡ್ದಂಗೆ, ದಯಮಾಡಿ ತಾವು ಬಂದು, ಜನರ ನಿಮಗೆ ಅಧಿಕಾರ ಕೊಟ್ಟಿದ್ದಾರೆ, ಜನ ನಿಮಗೆ ಅಧಿಕಾರ ಕೊಟ್ಟು ನಮ್ಮ ಕಷ್ಟಗಳನ್ನ ಪರಿಗಣಿಸ್ಬೇಕಂತೇಳಿ ಹೇಳಿದ್ದಾರೆ. ಅದೇ ರೀತಿ ಭಗವಂತ ನಿಮ್ಗೆ ಆಶೀರ್ವಾದ ಮಾಡಿದ್ದಾನೆ, ಅದು ಜನಕ್ಕೆ ಒಳ್ಳೇದ್ ಮಾಡ್ಲಿ ಅಂತ ಭಗವಂತ ನಿಮ್ಗೆ ಆಶೀರ್ವಾದ ಮಾಡಿದ್ದಾನೆ. ಕೂಡಲೇ ಇಲ್ಲಿ ಬಂದು ನನ್ನ ಕಾರ್ಮಿಕರ, ನನ್ನ ಅಣ್ಣ ತಮ್ಮಂದಿರು, ಈ ಕೆಜಿಎಫ್ ತಾಲೂಕಲ್ಲಿ ಹುಟ್ಟಿರ್ತಕ್ಕಂಥವರ ಕಷ್ಟಗಳನ್ನ ತಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಆ ಏನ ರಿಸರ್ವೇಶನ್ ಅಂತ ಬಿ ಫಾರ್ಮ್ ತಗೊಂಡು ತಾವು ಚುನಾವಣೆ ಆಗಿದ್ರ ನಾವು ಎಸ್ ಸಿಗಳು ಅಂತ, ನೀವು ನಿಜವಾಗ್ಲೂ ಆ ದೇವರ ಒಂದು ಪ್ರತಿಯನ್ನ ತಾವು ನಂಬೋದಾದ್ರೆ ಕೂಡಲೇ ಬಂದು ರಾಜೀನಾಮೆ ಕೊಡ್ತಿರೋ, ರಾಜೀನಾಮೆ ಕೊಡೋ ತರ ನೀವು ನಾಟಕ ಆಡ್ತಿರೋ, ನಿಮ್ಮ ಸರ್ಕಾರಕ್ಕೂ ಬಿಸಿ ಮುಟ್ಸಿ, ಕೇಂದ್ರ ಸರ್ಕಾರಕ್ಕೂ ಬಿಸಿ ಮುಟ್ಸಿ, ಇಲ್ಲಿರೋರ್ಗೆಲ್ಲ ನ್ಯಾಯ ಕೊಡಿಸ್ತೀರಾ. ಆ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಕಂಡಂತ ಕನಸನ್ನ ನೆರವೇರಿಸಲಿಕ್ಕೆ ತಮ್ಮ ಶಕ್ತಿ ಮೀರಿ ಪ್ರಯತ್ನ ಮಾಡ್ತೀರಾ ಅಂತೇಳಿ ನಾನು ಇಲ್ಲಿರೋ ಪರವಾಗಿ ಎಲ್ಲರಿಗೂ ವಿನಂತಿಸ್ಕೊಳ್ತಾ ಇದ್ದೀನಿ. ಬಹಳ ಸ್ಪಷ್ಟವಾಗಿ ನಮ್ಮ ಕೆಜಿಎಫ್ ಒಂದು ಗಾದೆ ಇವಾಗ ಇವಾಗ ಒಂದು ಹೇಳ್ತಾ ಇದ್ದಾರೆ, ಆರ್ ಕೆ ಫೌಂಡೇಶನ್ ಮೋಹನ್ ಕೃಷ್ಣ ಬಂದೋದ್ರೆ ಎಲ್ಲರೂ ಬರ್ತಾರೆ ಅಂತ. ಆ ಭಗವಂತ ಆ ಶಕ್ತಿ ಕೊಟ್ಟಿದ್ದಾನೆ. ನಾನು ಬಂದಿರೋದಕ್ಕಾದ ಅವ್ರಿಗೆ ಬರ್ಲೇ ಬರ್ಬೇಕು, ಬಂದೇ ಬರ್ತಾರೆ ಅನ್ನೋ ನಂಬಿಕೆ ಆಯ್ತು. ಖಂಡಿತವಾಗ್ಲೂ ಇಷ್ಟೊತ್ತು ನನ್ನ ಮಾತು ಕೇಳಿ.
உறவுகளே, தயவு செய்து போலீஸ் சொல்ற அளவுக்கு யாரும் வச்சுக்காதீங்க. தயவு செய்து.